ನಾನು ಜ್ಞಾನೋದಯ ವಿದ್ಯಾನಿಧಿ ಶಾಲೆಯ ಮುಖ್ಯೋಪಾಧ್ಯಾಯರು ಆದಂತಹ ಎಂ ಶಂಕರಪ್ಪ, ನಮ್ಮ ಶಾಲೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ S J M Reena madam ಅವರು, ನಮ್ಮ ಶಾಲೆಯ ಅತಿ ಮುಖ್ಯ ಅಸಿಸ್ಟೆಂಟ್ ಟೀಚರ್ ಆಗಿರ್ತಕ್ಕಂಥ ಮೇರಿ ಸತ್ಯ ಮೇರಿ ಪ್ರತಿಭಾ ಮೇಡಮ್ ಅವರು. ನಮ್ಮ ಶಾಲೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಪ್ರಾರಂಭವಾಗಿ ಆಯಿತು. ನಮ್ಮ ಶಾಲೆಯಲ್ಲಿ ಒಟ್ಟು ಒಂದರಿಂದ ಏಳನೇ ತರಗತಿಗೆ ಇನ್ನೂರ ಎಪ್ಪತ್ತೆರಡು ಮಕ್ಕಳು ಹಾಗೂ L K G U K G ಅರವತ್ತು ಮಕ್ಕಳು ಇರ್ತಾರೆ. ಈ ಶಾಲೆಯ ಎಲ್ಲ ಪೋಷಕರ, ಶಿಕ್ಷಕರ, ಕಾರ್ಯದರ್ಶಿಗಳ ಸಹಕಾರದೊಂದಿಗೆ ಎರಡು ವರ್ಷಗಳಿಂದ ಈ ಒಂದು ಸಂತೆ ಮೇಳ ಅಥವಾ ಸೇಲ್ಸ್ ಡೇ ಅನ್ನ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಮಕ್ಕಳು, ಪೋಷಕರು ಸಹ ಬಹಳ ಉತ್ತಮವಾಗಿ ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಶಾಲೆಯ S J M Reena madam ಅವರು ಹಾಗೂ ನಮ್ಮ ಇಒ ಆಫೀಸಿನ ಸುಬ್ರಹ್ಮಣ್ಯ ಸರ್ ಅವರು ಹಾಗೂ ನಮ್ಮ ಸಹ ಶಿಕ್ಷಕ, ನಮ್ಮ ಸಹೋದ್ಯೋಗಿ, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕಟಾರಪಾಳ್ಯ ಶಾಲೆಯ ಎಚ್ ಎಂ ಕೋಟೇಶ್ವರ ಅವರು ಸಹ ಬಂದಿರ್ತಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಲೇಖಾ ಮೇಡಮ್, ಅಂದ್ರೆ ಈ ಕ್ಷೇತ್ರ, ಈ ಕಮಲಾಮಡಿ ಕ್ಷೇತ್ರದ ಇ ಸಿ ಒ ಹಾಗೂ ಈ ಕಮಲಾಮಡಿ ಕ್ಷೇತ್ರದ Suresh sir C R P ಅವರು ಸಹ ಬರಲಿದ್ದಾರೆ. ಅವರು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿರ್ತಾರೆ.